ಎರಡು ಸಾವಿರದ ಇಪ್ಪತ್ತೈದರ ವಿಶ್ವದ ಅತ್ಯುತ್ತಮ ಶಿಕ್ಷಣ ವ್ಯವಸ್ಥೆಯ ದೇಶಗಳ ಪಟ್ಟಿ ಒಂದರಿಂದ ಐವತ್ತು. ವಿದ್ಯಾರ್ಥಿಗಳ ಓದು, ಗಣಿತ ಮತ್ತು ವಿಜ್ಞಾನದ ಕಾರ್ಯಕ್ಷಮತೆ ಆಧಾರದ ಮೇಲೆ ಪಟ್ಟಿ ಮಾಡಲಾಗುತ್ತದೆ. ಇದರ ಜೊತೆಗೆ ಸರ್ಕಾರವು ಸಾರ್ವಜನಿಕ ಶಿಕ್ಷಣಕ್ಕೆ ಮಾಡುವ ಹೂಡಿಕೆ, ಗುಣಮಟ್ಟದ ಶಿಕ್ಷಣಕ್ಕೆ ಪ್ರವೇಶ, ವಿಶ್ವವಿದ್ಯಾಲಯಗಳ ಖ್ಯಾತಿ ಮತ್ತು ಒಟ್ಟಾರೆ ಸಮ ಸಮಾನತೆಯಂತಹ ಮಾನದಂಡಗಳನ್ನು ನೋಡಿದ್ದಾರೆ. ಮೊದಲನೇದು ಐಸ್ಲ್ಯಾಂಡ್. ಮೊದಲನೆಯದು ಐಸ್ಲ್ಯಾಂಡ್. ಸಮಗ್ರ ಸಾರ್ವಜನಿಕ ಎಜುಕೇಷನ್ ವ್ಯವಸ್ಥೆ, ಉನ್ನತ ಸಾಕ್ಷರತೆ ನೈಂಟಿ ನೈನ್ ಪರ್ಸೆಂಟ್ ಮತ್ತು ಸೃಜ ಸೃಜನಶೀಲತೆಗೆ ಒತ್ತು ಕೊಟ್ಟಿರುತ್ತಾರೆ. ಎರಡು ಜರ್ಮನಿ. ದ್ವೈತ ಶಿಕ್ಷಣ, ಅಕಾಡೆಮಿಕ್ ಪ್ಲಸ್ ವೃತ್ತಿಪರ, ಉಚಿತ ವಿಶ್ವವಿದ್ಯಾಲಯಗಳು, ಎಸ್ ಟಿ ಇ ಎಂ ಉನ್ನತಿ, ಕ್ಯೂ ಎಸ್ ರಲ್ಲಿ ಟಾಪ್ ಐವತ್ತು ವಿಶ್ವವಿದ್ಯಾಲಯಗಳು. ಮೂರು ನಾರ್ವೆ. ಉಚಿತ ಶಿಕ್ಷಣ, ಡಿಜಿಟಲ್ ತಂತ್ರಜ್ಞಾನ ಸಂಯೋಜನೆ ಕಡಿಮೆ. ನಾಲ್ಕು ಯುನೈಟೆಡ್ ಕಿಂಗ್ಡಮ್. ಆಕ್ಸ್ಫರ್ಡ್, ಕೇಂಬ್ರಿಡ್ಜ್ನಂತಹ ಖ್ಯಾತ ವಿಶ್ವವಿದ್ಯಾಲಯಗಳು, ವಿಮರ್ಶಾತ್ಮಕ ಚಿಂತನೆಗೆ ಒತ್ತು. ಐದು ಡೆನ್ಮಾರ್ಕ್. ಉಚಿತ ಕಡ್ಡಾಯ ಶಿಕ್ಷಣ, ಶಿಕ್ಷಣ ತರಬೇತಿ, ಸೃಜನಶೀಲತೆ, ಪಿಐಎಸ್ ರಲ್ಲಿ ಉನ್ನತ. ಆರು ಫಿನ್ಲ್ಯಾಂಡ್. ವಿದ್ಯಾರ್ಥಿ ಕೇಂದ್ರಿತ, ಕಡಿಮೆ ಪರೀಕ್ಷೆಗಳು, ಎಲ್ಲ ಶಿಕ್ಷಕರು ಮಾಸ್ಟರ್ಸ್ ಮಾಡಿರಬೇಕು. ಆರು ಏಳು ನ್ಯೂಜಿಲೆಂಡ್. ಸಮಾವೇಶಕತೆ, ಉನ್ನತ ಸಾಕ್ಷರತೆ ನೈಂಟಿ ನೈನ್ ಪರ್ಸೆಂಟ್. ಎಂಟು ಸ್ವಿಟ್ಜರ್ಲ್ಯಾಂಡ್. ಬಹುಭಾಷಾ ಕಾರ್ಯಕ್ರಮಗಳು, ಸಂಶೋಧನಾ ಉತ್ಪಾದನೆ. ಒಂಬತ್ತು ಆಸ್ಟ್ರೇಲಿಯಾ. ಅತಿ ಹೆಚ್ಚು ನಿರೀಕ್ಷಿತ ಶಿಕ್ಷಣ ವರ್ಷಗಳು, ಟ್ವೆಂಟಿ ಒನ್ ಪಾಯಿಂಟ್ ಒನ್ ಜಿಡಿಪಿಯ ಫೈವ್ ಪಾಯಿಂಟ್ ಏಟ್ ಪರ್ಸೆಂಟ್ ಹೂಡಿಕೆ. ಹತ್ತು ಹಾಂಗ್ಕಾಂಗ್. ಕಠಿಣ ಪಠ್ಯಕ್ರಮ, ಉನ್ನತ ಎಸ್ ಟಿ ಇ ಎಂ, ಕ್ಯೂ ಎಸ್ ರಲ್ಲಿ ಉತ್ತಮ ವಿಶ್ವವಿದ್ಯಾಲಯಗಳು. ಹನ್ನೊಂದು ಸಿಂಗಾಪುರ್. ಟಾಪ್ ಸ್ಕೋರ್ ಗಣಿತ, ವಿಜ್ಞಾನ, ಶಿಕ್ಷಕ ವಿದ್ಯಾರ್ಥಿ ಒನ್ is to fifteen, ಏಷ್ಯಾದ ಮಾದರಿ. ಹನ್ನೆರಡು ಸ್ವೀಡನ್. ಸೃಜನಶೀಲ ಶಿಕ್ಷಣ, ಆವಿಷ್ಕಾರಗಳು, ಬ್ಲೂಟೂತ್, ಸ್ಪಾಟಿಫೈ. ಹದಿಮೂರು ಬೆಲ್ಜಿಯಂ. ಬಹುಭಾಷಾ, ಉನ್ನತ ಸಾಕ್ಷರತೆ, ಯುರೋಪ್ನಲ್ಲಿ ಕೇಂದ್ರೀಯ ಸ್ಥಾನ. ಹದಿನಾಲ್ಕು ಐರ್ಲೆಂಡ್. ಉನ್ನತ ಉದ್ಯೋಗಾರ್ಹತೆ, ಟೆಕ್ ಕೇಂದ್ರ, ಗೂಗಲ್ ಅಂಡ್ ಫೇಸ್ಬುಕ್. ಹದಿನೈದು ಯುನೈಟೆಡ್ ಸ್ಟೇಟ್ಸ್. ಅತ್ಯುತ್ತಮ ವಿಶ್ವವಿದ್ಯಾಲಯಗಳು, ಹಾರ್ವರ್ಡ್, ಎಂಐಟಿ, ಯುಎಸ್ಡಿ ಇನ್ನೂರ ಅರವತ್ತೆಂಟು ಶತಕೋಟಿ. ಹದಿನಾರು ಫ್ರಾನ್ಸ್. ಸೋರ್ಬೋನ್, ಎಕೋಲ್ ಪಾಲಿಟೆಕ್ನಿಕ್, ಒಇಸಿಡಿರಲ್ಲಿ ಉನ್ನತ ಟರ್ಷರಿ ಅಟೈನ್ಮೆಂಟ್.
ಹದಿನೇಳು ಕೆನಡಾ ಸಮಾವೇಶಕತೆ ಅರವತ್ತ್ಮೂರು ಪರ್ಸೆಂಟ್ ಟರ್ಷರಿ, ಜಿಡಿಪಿಯ ಐದು ಪರ್ಸೆಂಟ್ ಹೂಡಿಕೆ, ಒಇಸಿಡಿಯಲ್ಲಿ ಅತ್ಯಂತ ಶಿಕ್ಷಿತ. ಹದಿನೆಂಟು ಆಸ್ಟ್ರಿಯಾ ವೃತ್ತಿಪರ ತರಬೇತಿ, ಉನ್ನತ ಸಂಶೋಧನೆ, ಯುರೋಪ್ನಲ್ಲಿ ಮುನ್. ಹತ್ತೊಂಬತ್ತು ಜಪಾನ್ ಶಿಸ್ತು, ತಾಂತ್ರಿಕತೆ, ಐವತ್ತೈದು ಪರ್ಸೆಂಟ್ ಟರ್ಷರಿ, ಕ್ಯೂಎಸ್ರಲ್ಲಿ ಟೋಕ್ಯೋ ಯೂನಿವರ್ಸಿಟಿ ಟಾಪ್ I. Luxembourg ಬಹುಭಾಷಾ, ಉನ್ನತ ಹೂಡಿಕೆ, ಒಇಸಿಡಿರಲ್ಲಿ. ಇಪ್ಪತ್ತೊಂದು ನೆದರ್ಲ್ಯಾಂಡ್ ವಿದ್ಯಾರ್ಥಿ ಕೇಂದ್ರಿತ ಇಂಗ್ಲಿಷ್ ಕಾರ್ಯಕ್ರಮಗಳು, ಪಿಐಎಸ್ಎ ಮೇಲೆ ಒಇಸಿಡಿ ಸರಾ. ಇಪ್ಪತ್ತೆರಡು ಸ್ಲೋವೇನಿಯಾ ವಿಶೇಷ ಸಮಾನತೆ, ಉನ್ನತ ಸಾಕ್ಷರತೆ. ಇಪ್ಪತ್ತ್ಮೂರು ಎಸ್ಟೋನಿಯಾ ಡಿಜಿಟಲ್ ಶಿಕ್ಷಣ, ಪಿಐಎಸ್ಐರಲ್ಲಿ ಟಾಪ್ ಹತ್ತು, ಯುರೋಪ್ನಲ್ಲಿ ಆವಿಷ್ಕಾರಿ. ಇಪ್ಪತ್ತ ನಾಲ್ಕು ಪೋಲ್ಯಾಂಡ್ ಪಿಐಎಸ್ಎ ಸುಧಾರಣೆಗಳು, ಉನ್ನತ ಗಣಿತ ಸ್ಕೋರ್, ಒಇಸಿಡಿರಲ್ಲಿ ಉದಯೋನ್ಮುಖ. ಇಪ್ಪತ್ತೈದು ಪೋರ್ಚುಗಲ್ ಪಿಐಎಸ್ಎ ಸುಧಾರಣೆಗಳು, ಉನ್ನತ ಟರ್ಷರಿ, ಒಇಸಿಡಿರಲ್ಲಿ ನಲವತ್ತೆಂಟು ಪರ್ಸೆಂಟ್ ಯಂಗ್ ಅಡಲ್ಟ್ ಅಟೈನ್ಮೆಂಟ್. ಇಪ್ಪತ್ತಾರು ಸೌತ್ ಕೊರಿಯಾ ಕಠಿಣ ಪಠ್ಯಕ್ರಮ, ಪಿಐಎಸ್ಎ ಟಾಪ್, ಗಣಿತ ವಿಜ್ಞಾನ ಎಸ್ಟಿಇಎಂಗೆ. ಇಪ್ಪತ್ತೇಳು ಕ್ರೋಷಿಯಾ ಸಮೀಪ ಒಇಸಿಡಿ ಸದಸ್ಯ, ಉನ್ನತ ಸಾಕ್ಷರತೆ. ಇಪ್ಪತ್ತೆಂಟು ಲಿಥುವೇನಿಯಾ ಪಿಐಎಸ್ಐರಲ್ಲಿ ಉನ್ನತಿ, ಡಿಜಿಟಲ್ ಲರ್ನಿಂಗ್. ಇಪ್ಪತ್ತೊಂಬತ್ತು ಲ್ಯಾಟ್ವಿಯಾ ಬಾಲ್ಟಿಕ್ ಮುಂಚೂಣಿ, ಉನ್ನತ ಶಿಕ್ಷಣ ಅಟೈ. ಮೂವತ್ತು ಚೀನಾ ಪಿಐಎಸ್ಎರಲ್ಲಿ ಬಿಎಸ್ ಜೆ ಝೆಡ್ ಪ್ರದೇಶಗಳು ಟಾಪ್, ಎಸ್ಟಿಇಎಂ ಹೂಡಿಕೆ, ಕ್ಯೂಎಸ್ರಲ್ಲಿ ಕ್ಸಿಂಗ್ಹುವಾ ಟಾಪ್ ಫಿಫ್ಟಿ. ಮೂವತ್ತೊಂದು ಸ್ಪೇನ್ ಉನ್ನತ ಟರ್ಷರಿ, ಬಾರ್ಸಿಲೋನಾ, ಮ್ಯಾಡ್ರಿಡ್ ವಿಶ್ವವಿದ್ಯಾಲಯಗಳು. ಮೂವತ್ತೆರಡು ಇಟಲಿ ಬೊಲೋನಿಯಾ ಪ್ರಾಚೀನ ಯೂನಿವರ್ಸಿಟಿ, ಒಇಸಿಡಿರಲ್ಲಿ ಸುಧಾರಣೆಗಳು. ಮೂವತ್ತ್ಮೂರು ಚೆಕ್ ರಿಪಬ್ಲಿಕ್ ವೃತ್ತಿಪರತೆ, ಉನ್ನತ ಸಾಕ್ಷರತೆ. ಮೂವತ್ತ ನಾಲ್ಕು ಸ್ಲೋವಾಕಿಯಾ ಒಇಸಿಡಿ ಸದಸ್ಯ, ಉದ್ಯೋಗ ಆಧಾರಿತ ಶಿಕ್ಷಣ. ಮೂವತ್ತೈದು ಹಂಗೇರಿ ಪಿಐಎಸ್ಎ ಸುಧಾರಣೆ, ಬುಡಾಪೆಸ್ಟ್ ವಿಶ್ವವಿದ್ಯಾಲಯಗಳು. ಮೂವತ್ತ ಆರು ಗ್ರೀಸ್ ಐತಿಹಾಸಿಕ ಶಿಕ್ಷಣ, ಉನ್ನತ ಅಟೈನ್.
ಮೂವತ್ತ ಏಳು ಇಸ್ರೇಲ್ ಆವಿಷ್ಕಾರಿ ಟೆಕ್ ಹಬ್ ಪಿಐಎಸ್ಎರಲ್ಲಿ ಉನ್ನತ. ಮೂವತ್ತೆಂಟು ಉರುಗ್ವೆ ಲ್ಯಾಟಿನ್ ಅಮೆರಿಕಾದಲ್ಲಿ ಮುಂಚೂಣಿ ಡಿಜಿಟಲ್ ಶಿಕ್ಷಣ. ಮೂವತ್ತೊಂಬತ್ತು ಚಿಲಿ ಒಇಸಿಡಿರಲ್ಲಿ ಸುಧಾರಣೆಗಳು ಉನ್ನತ ಟರ್ಷರಿ. ನಲವತ್ತು ಮೆಕ್ಸಿಕೋ ಒಇಸಿಡಿ ಸದಸ್ಯ. ನಲವತ್ತ ಒಂದು ತೈವಾನ್ ಪಿಐಎಸ್ಎ ಟಾಪ್ ತಂತ್ರಜ್ಞಾನ ಶಿಕ್ಷಣ. ನಲವತ್ತ ಎರಡು ಮಲೇಷ್ಯಾ ಏಷ್ಯಾದಲ್ಲಿ ಉದಯೋನ್ಮುಖ ಉನ್ನತ ಸಾಕ್ಷರತೆ. ನಲವತ್ತ ಮೂರು ಥೈಲ್ಯಾಂಡ್ ಶಿಕ್ಷಣ ಸುಧಾರಣೆಗಳು ಆಸಿಯಾ ಪೆಸಿಫಿಕ್ನಲ್ಲಿ ಮಧ್ಯಮ. ನಲವತ್ತ ನಾಲ್ಕು ನಮ್ಮ ಇಂಡಿಯಾ ಐಐಟಿ, ಐಐಎಂ, ಕ್ಯೂಎಸ್ರಲ್ಲಿ ಟಾಪ್ ನೂರ ಐವತ್ತು. ಎನ್ಇಪಿ ಟೂ ತೌಸಂಡ್ ಟ್ವೆಂಟಿ ಸುಧಾರಣೆಗಳು ಗ್ರಾಮೀಣ ನಗರ ಅಸಮಾನತೆ. ನಲವತ್ತೈದು ಬ್ರೆಜಿಲ್ ಟಾಪ್ ಇನ್ನೂರಗೆ ಪ್ರವೇಶ ಸುಧಾರಣೆ. ನಲವತ್ತಾರು ರಷ್ಯಾ ಉನ್ನತ ಶಿಕ್ಷಣ ಪಿಐಎಸ್ರಲ್ಲಿ ಮಧ್ಯಮ. ನಲವತ್ತೇಳು ಸೌದಿ ಅರೇಬಿಯಾ ಟಾಪ್ ಇನ್ನೂರುಗೆ ಹೂಡಿ ಹೂಡಿಕೆ ಸುಧಾರಣೆಗಳು. ನಲವತ್ತೆಂಟು ಯುನೈಟೆಡ್ ಅರಬ್ ಎಮಿರೇಟ್ಸ್ ಟಾಪ್ ಇನ್ನೂರು ಅಂತಾರಾಷ್ಟ್ರೀಯ ಕಾರ್ಯಕ್ರಮ. ನಲವತ್ತೊಂಬತ್ತು ಟರ್ಕಿ ಒಇಸಿಡಿರಲ್ಲಿ ಸುಧಾರಣೆ ಉನ್ನತ ಟರ್ಷರಿ. ಐವತ್ತನೇ ಸ್ಥಾನ ಇಂಡೋನೇಷ್ಯಾ ಏಷ್ಯಾದಲ್ಲಿ ಉದಯೋನ್ಮುಖ ಹೂಡಿಕೆ ಹೆಚ್ಚಳ. ನಾವು ವಿಶ್ವಕ್ಕೆ ಮೊದಲ ನಳಂದ ವಿಶ್ವವಿದ್ಯಾಲಯವನ್ನು ನೀಡಿದವರಾಗಿದ್ದೇವೆ. ಇದು ವಿಶ್ವದ ಮೊದಲ ವಸತಿ ವಿಶ್ವವಿದ್ಯಾಲಯಗಳಲ್ಲಿ ಒಂದೆಂದು ಪರಿಗಣಿ ಪರಿಗಣಿತವಾಗಿದೆ ಮತ್ತು ಇದು ಪ್ರಾಚೀನ ಕೇಂದ್ರ ಭಾರತದಲ್ಲಿ ಪ್ರಸಿದ್ಧ ಬೌದ್ಧ ಸನ್ಯಾಸಿಗಳ ಕೇಂದ್ರವಾಗಿದ್ದು ಮಹಾವಿಹಾರ. ಇದರ ವ್ಯಾಪ್ತಿ ಮತ್ತು ಪ್ರಭಾವ ಎಷ್ಟಿತ್ತೆಂದರೆ ಇದು ಉತ್ತುಂಗದಲ್ಲಿ ಇದ್ದಾಗ ಚೀನಾ, ಟಿಬೆಟ್, ಕೊರಿಯಾ, ಜಪಾನ್, ಮಂಗೋಲಿಯಾ ಮತ್ತು ಇಂಡೋನೇಷಿಯಾದಿಂದ ಹತ್ತು ಸಾವಿರ ವಿದ್ಯಾರ್ಥಿಗಳನ್ನು ಮತ್ತು ಎರಡು ಸಾವಿರ ಶಿಕ್ಷಕರನ್ನು ಆಕರ್ಷಿಸಿತು. ಇದು ಬಹುಸಾಂಸ್ಕೃತಿಕ ಕೇಂದ್ರವಾಗಿತ್ತು. ಇದು ಯುರೋಪಿನ ಆಕ್ಸ್ಫರ್ಡ್ ಸಾವಿರದ ಒಂಬೈನೂರ ತೊಂಬತ್ತಾರು ಇ ಸಿಇ ಯಲ್ಲಿ ಸ್ಥಾಪಿತ ವಿಶ್ವವಿದ್ಯಾಲಯಗಳಿಗಿಂತ ಶತಮಾನಗಳ ಮೊದಲೇ ಇತ್ತು. ನಾವು ವಿಶ್ವಕ್ಕೆ ಮೊದಲ ನಳಂದ ವಿಶ್ವವಿದ್ಯಾಲಯವನ್ನು ನೀಡಿದವರಾಗಿದ್ದೇವೆ. ಇದು ವಿಶ್ವದ ಮೊದಲ ವಸತಿ ವಿಶ್ವವಿದ್ಯಾಲಯಗಳಲ್ಲಿ ಒಂದೆಂದು ಪರಿಗಣಿ ಪರಿಗಣಿತವಾಗಿದೆ ಮತ್ತು ಇದು ಪ್ರಾಚೀನ ಕೇಂದ್ರ ಭಾರತದಲ್ಲಿ ಪ್ರಸಿದ್ಧ ಬೌದ್ಧ ಸನ್ಯಾಸಿಗಳ ಕೇಂದ್ರವಾಗಿತ್ತು ಮಹಾವಿಹಾರ. ಇದರ ವ್ಯಾಪ್ತಿ ಮತ್ತು ಪ್ರಭಾವ ಎಷ್ಟಿತ್ತೆಂದರೆ ಇದು ಉತ್ತುಂಗದಲ್ಲಿ ಇದ್ದಾಗ ಚೀನಾ, ಟಿಬೆಟ್, ಕೊರಿಯಾ, ಜಪಾನ್, ಮಂಗೋಲಿಯಾ ಮತ್ತು ಇಂಡೋನೇಷಿಯಾದಿಂದ ಹತ್ತು ಸಾವಿರ ವಿದ್ಯಾರ್ಥಿಗಳನ್ನು ಮತ್ತು ಎರಡು ಸಾವಿರ ಶಿಕ್ಷಕರನ್ನು ಆಕರ್ಷಿಸಿತು. ಇದು ಬಹುಸಾಂಸ್ಕೃತಿಕ ಕೇಂದ್ರವಾಗಿತ್ತು. ಇದು ಯುರೋಪಿನ ಆಕ್ಸ್ಫರ್ಡ್ ಸಾವಿರದ ಒಂಬೈನೂರ ತೊಂಬತ್ತಾರು ಇ C E ಯಲ್ಲಿ ಸ್ಥಾಪಿತ ವಿಶ್ವವಿದ್ಯಾಲಯಗಳಿಗಿಂತ ಶತಮಾನಗಳ ಮೊದಲೇ ಇತ್ತು. ನಾವು ವಿಶ್ವಕ್ಕೆ ಮೊದಲ ನಾಲಂದ ವಿಶ್ವವಿದ್ಯಾಲಯವನ್ನು ನೀಡಿದವರಾಗಿದ್ದೇವೆ. ಇದು ವಿಶ್ವದ ಮೊದಲ ವಸತಿ ವಿಶ್ವವಿದ್ಯಾಲಯಗಳಲ್ಲಿ ಒಂದೆಂದು ಪರಿಗಣಿ ಪರಿಗಣಿತವಾಗಿದೆ ಮತ್ತು ಇದು ಪ್ರಾಚೀನ ಕೇಂದ್ರ ಭಾರತದಲ್ಲಿ ಪ್ರಸಿದ್ಧ ಬೌದ್ಧ ಸನ್ಯಾಸಿಗಳ ಕೇಂದ್ರವಾಗಿತ್ತು ಮಹಾವಿಹಾರ. ಇದರ ವ್ಯಾಪ್ತಿ ಮತ್ತು ಪ್ರಭಾವ ಎಷ್ಟಿತ್ತೆಂದರೆ, ಇದು ಉತ್ತುಂಗದಲ್ಲಿ ಇದ್ದಾಗ ಚೀನಾ, ಟಿಬೆಟ್, ಕೊರಿಯಾ, ಜಪಾನ್, ಮಂಗೋಲಿಯಾ ಮತ್ತು ಇಂಡೋನೇಷಿಯಾದಿಂದ ಹತ್ತು ಸಾವಿರ ವಿದ್ಯಾರ್ಥಿಗಳನ್ನು ಮತ್ತು ಎರಡು ಸಾವಿರ ಶಿಕ್ಷಕರನ್ನು ಆಕರ್ಷಿಸಿತು. ಇದು ಬಹುಸಾಂಸ್ಕೃತಿಕ ಕೇಂದ್ರವಾಗಿತ್ತು. ಇದು ಯುರೋಪಿನ ಆಕ್ಸ್ಫರ್ಡ್ ಸಾವಿರದ ಒಂಬೈನೂರ ತೊಂಬತ್ತಾರು ಇ ಸಿಇ ಯಲ್ಲಿ ಸ್ಥಾಪಿತ ವಿಶ್ವವಿದ್ಯಾಲಯಗಳಿಗಿಂತ ಶತಮಾನಗಳ ಮೊದಲೇ ಇತ್ತು. ನಾವು ವಿಶ್ವಕ್ಕೆ ಮೊದಲ ನಾಲಂದ ವಿಶ್ವವಿದ್ಯಾಲಯವನ್ನು ನೀಡಿದವರಾಗಿದ್ದೇವೆ. ಇದು ವಿಶ್ವದ ಮೊದಲ ವಸತಿ ವಿಶ್ವವಿದ್ಯಾಲಯಗಳಲ್ಲಿ ಒಂದೆಂದು ಪರಿಗಣಿ ಪರಿಗಣಿತವಾಗಿದೆ ಮತ್ತು ಇದು ಪ್ರಾಚೀನ ಕೇಂದ್ರ ಭಾರತದಲ್ಲಿ ಪ್ರಸಿದ್ಧ ಬೌದ್ಧ ಸನ್ಯಾಸಿಗಳ ಕೇಂದ್ರವಾಗಿತ್ತು ಮಹಾವಿಹಾರ. ಇದರ ವ್ಯಾಪ್ತಿ ಮತ್ತು ಪ್ರಭಾವ ಎಷ್ಟಿತ್ತೆಂದರೆ, ಇದು ಉತ್ತುಂಗದಲ್ಲಿ ಇದ್ದಾಗ ಚೀನಾ, ಟಿಬೆಟ್, ಕೊರಿಯಾ, ಜಪಾನ್, ಮಂಗೋಲಿಯಾ ಮತ್ತು ಇಂಡೋನೇಷಿಯಾದಿಂದ ಹತ್ತು ಸಾವಿರ ವಿದ್ಯಾರ್ಥಿಗಳನ್ನು ಮತ್ತು ಎರಡು ಸಾವಿರ ಶಿಕ್ಷಕರನ್ನು ಆಕರ್ಷಿಸಿತು. ಇದು ಬಹುಸಾಂಸ್ಕೃತಿಕ ಕೇಂದ್ರವಾಗಿತ್ತು. ಇದು ಯುರೋಪಿನ ಆಕ್ಸ್ಫರ್ಡ್ ಸಾವಿರದ ಒಂಬೈನೂರ ತೊಂಬತ್ತಾರು ಇ ಸಿಇ ಯಲ್ಲಿ ಸ್ಥಾಪಿತ ವಿಶ್ವ. ಈಗ ನಾವು ರಾಷ್ಟ್ರೀಯ ಶಿಕ್ಷಣ ನೀತಿ ಎನ್ ಇ ಪಿ ಜಾರಿಯಾಗಿದ್ದರೂ ಸರ್ಕಾರವು ಪ್ರಾದೇಶಿಕ ಭಾಷೆಗೆ ಮಹತ್ವ ಕೊಡದೇ ಇರುವುದರಿಂದ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಅನಾನುಕೂಲವಾಗುತ್ತಿದೆ. ಕೆಲವು ಮುಖ್ಯ ಸಮಸ್ಯೆ ನೋಡುವುದಾದರೆ, ಮೊದಲನೆಯದು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಹಾವಳಿ, ಹೆಚ್ಚಿನ ಶುಲ್ಕ, ಗುಣಮಟ್ಟದ ಅಸಮಾನತೆ. ಕೆಲವು ಖಾಸಗಿ ಸಂಸ್ಥೆಗಳು I I T, I I ಎಂಗೆ ಹೋಲಿಸಿದರೆ ಉತ್ತಮ ಮೂಲಸೌಕರ್ಯ, ಆಧುನಿಕ ಪಠ್ಯಕ್ರಮ ಮತ್ತು ಉದ್ಯೋಗ ಸಂಪರ್ಕವನ್ನು ಒದಗಿಸುತ್ತವೆ. ಆದರೆ ಎಲ್ಲ ಖಾಸಗಿ ಸಂಸ್ಥೆಗಳು ಒಂದೇ ರೀತಿಯ ಗುಣಮಟ್ಟವನ್ನು ನೀಡುವುದಿಲ್ಲ. ಕೆಲವು ಕಡಿಮೆ ಗುಣಮಟ್ಟದ ಖಾಸಗಿ ಶಾಲೆ ಕಾಲೇಜುಗಳು ಲಾಭಕ್ಕಾಗಿ ಕಾರ್ಯನಿರ್ವಹಿಸುತ್ತಿವೆ. ಖಾಸಗೀಕರಣದ ಹೇರಿಕೆ. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರ ಆರ್ಥಿಕ ಸಮೀಕ್ಷೆ ಪ್ರಕಾರ ಉನ್ನತ ಶಿಕ್ಷಣದಲ್ಲಿ ಖಾಸಗಿ ಸಂಸ್ಥೆಗಳ ಪಾಲು ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿದೆ. ವಿಶೇಷವಾಗಿ ಇಂಜಿನಿಯರಿಂಗ್ ಎಪ್ಪತ್ತು ಪರ್ಸೆಂಟ್ ಪ್ಲಸ್ ಖಾಸಗಿ ಕಾಲೇಜುಗಳು ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ. ಇದು ಸರ್ಕಾರಿ ಸಂಸ್ಥೆಗಳ ಮೇಲೆ ಒತ್ತಡವನ್ನುಂಟು ಮಾಡುತ್ತಿದೆ.
ಸರ್ಕಾರಿ ಕಾಲೇಜುಗಳ ವೃತ್ತಿಪರತೆಯ ಕೊರತೆ, ಮೂಲಸೌಕರ್ಯದ ಕೊರತೆ. ಸರ್ಕಾರಿ ಕಾಲೇಜುಗಳಲ್ಲಿ ಆಧುನಿಕ ಲ್ಯಾಬ್ಗಳು, ಡಿಜಿಟಲ್ ಸಾಧನಗಳು ಮತ್ತು ಗುಣಮಟ್ಟದ ಶಿಕ್ಷಕರ ಕೊರತೆ ಇದೆ. ಉದಾಹರಣೆಗೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಯು ಜಿ ಸಿ ವರದಿಯ ಪ್ರಕಾರ ಮೂವತ್ತು ಪರ್ಸೆಂಟ್ ಪ್ಲಸ್ ಸರ್ಕಾರಿ ಕಾಲೇಜುಗಳಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಶಿಕ್ಷಕರ ಕೊರತೆ: ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒನ್ ಪಾಯಿಂಟ್ ಟೂ ಲಕ್ಷ ಶಿಕ್ಷಕರ ಹುದ್ದೆಗಳು ಖಾಲಿಯಾಗಿವೆ. A I S S E ಎರಡ್ ಸಾವಿರದ ಇಪ್ಪತ್ತ್ಮೂರು. ಸರ್ಕಾರಿ ಕಾಲೇಜುಗಳಲ್ಲಿ ಶಿಕ್ಷಕ ವಿದ್ಯಾರ್ಥಿ ಅನುಪಾತವು ಸಾಮಾನ್ಯವಾಗಿ ಒನ್ನಿಷ್ಟು ಮೂವತ್ತು ರಿಂದ ಒನ್ನಿಷ್ಟು ಐವತ್ತು. ಇದು ಖಾಸಗಿ ಕಾಲೇಜುಗಳ ಒನ್ನಿಷ್ಟು ಹದಿನೈದು ಇಪ್ಪತ್ತಕ್ಕಿಂತ ಕಡಿಮೆ ಪರಿಣಾಮಕಾರಿಯಾಗಿದೆ. ಪಠ್ಯಕ್ರಮದ ಹಿಂದುಳಿವಿ ಹಿಂದುಳುವಿಕೆ. ಸರ್ಕಾರಿ ಕಾಲೇಜುಗಳಲ್ಲಿ ಪಠ್ಯಕ್ರಮವು ಆಗಾಗ ಸುಧಾರಿತವಾಗಿರ ವಾಗಿರದೆ ಉದ್ಯೋಗ ಮಾರುಕಟ್ಟೆಗೆ ಅಗತ್ಯಕ್ಕೆ ತಕ್ಕಂತೆ ಇರುವುದಿಲ್ಲ. ಉದಾಹರಣೆಗೆ ಎ I, data ಸೈನ್ಸ್ನಂತಹ ಕ್ಷೇತ್ರಗಳು. ಕಡಿಮೆ ಹೂಡಿಕೆ. ಭಾರತದ ಶಿಕ್ಷಣಕ್ಕೆ ಜಿ ಡಿ ಪಿಯ ನಾಲ್ಕು ಪಾಯಿಂಟ್ ಒಂದು ನಾಲ್ಕು ಪಾಯಿಂಟ್ ಆರು ಪರ್ಸೆಂಟ್ ಖರ್ಚಾಗುತ್ತಿದೆ ಎರಡ್ ಸಾವಿರದ ಇಪ್ಪತ್ತೆರಡು ವಿಶ್ವ ಬ್ಯಾಂಕ್ ಆಧಾರದ ಮೇಲೆ. ಆದರೆ ಎನ್ ಇ ಪಿ ಎರಡ್ ಸಾವಿರದ ಇಪ್ಪತ್ತರ ಆರು ಪರ್ಸೆಂಟ್ ಗುರಿಯನ್ನು ತಲುಪಿಲ್ಲ. ಇದರಿಂದ ಸರ್ಕಾರಿ ಸಂಸ್ಥೆಗಳಿಗೆ ಆಧುನೀಕರಣಕ್ಕೆ ಹಣಕಾಸಿನ ಕೊರತೆ ಎದುರಾಗಿದೆ. ಬಡವರಿಗೆ ಹಣಕಾಸಿನ ತೊಂದರೆ. ಶಿಕ್ಷಣ ಶುಲ್ಕ: ಸರ್ಕಾರಿ ಕಾಲೇಜುಗಳಲ್ಲಿ ಶುಲ್ಕ ಕಡಿಮೆ ಇದ್ದರೂ ಹತ್ತು ಸಾವಿರ ಐವತ್ತು ಸಾವಿರ ವರ್ಷಕ್ಕೆ ಜೀವನ ವೆಚ್ಚ, ಸಾರಿಗೆ ಮತ್ತು ಶೈಕ್ಷಣಿಕ ಸಾಮಗ್ರಿಗಳಿಗೆ ಹಣಕಾಸಿನ ಒತ್ತಡವಿದೆ. ವಿದ್ಯಾರ್ಥಿ ವೇತನದ ಕೊರತೆ. ಎನ್ಇಪಿ ಎರಡ್ ಸಾವಿರದ ಇಪ್ಪತ್ತು ವಿದ್ಯಾರ್ಥಿ ವೇತನವನ್ನು ಒತ್ತಿ ಹೇಳಿದರೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡೇಟಾದಂತೆ ಕೇವಲ ಮೂವತ್ತು ಪರ್ಸೆಂಟ್ ವಿದ್ಯಾರ್ಥಿಗಳಿಗೆ ಸರ್ಕಾರಿ ವಿದ್ಯಾರ್ಥಿ ವೇತನ ಲಭ್ಯ ಲಭ್ಯವಾಗಿದೆ. ಎಂಎಚ್ಆರ್ಡಿ. ಖಾಸಗಿ ಸಂಸ್ಥೆಗಳಿಗೆ ಪ್ರವೇಶ ಕಷ್ಟ. ಖಾಸಗಿ ಕಾಲೇಜುಗಳ ದುಬಾರಿ ಶುಲ್ಕದಿಂದ ಬಡವರಿಗೆ ಗುಣಮಟ್ಟದ ಶಿಕ್ಷಣ ಕೈಗೆಟಕದ ಕೈಗೆಟಕದಂತಾಗಿದೆ. ಇದರಿಂದ ಸಾಮಾಜಿಕ ಅಸಮಾನತೆ ಹೆಚ್ಚಾಗಿದೆ. ಭಾರತೀಯ ಸಂವಿಧಾನವು ಶಿಕ್ಷಣವನ್ನು ಮೂಲಭೂತ ಹಕ್ಕಾಗಿ ಮತ್ತು ರಾಷ್ಟ್ರೀಯ ಆದ್ಯತೆಯಾಗಿ ಗುರುತಿಸುತ್ತದೆ. ರಾಜ್ಯವು ಹದಿನಾಲ್ಕು ವರ್ಷದೊಳಗಿನ ಎಲ್ಲ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಒದಗಿಸಲು ಪ್ರಯತ್ನಿಸಬೇಕು ಎಂದು ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳ Directive Principles of State Policy ಅಡಿಯಲ್ಲಿ ತಿಳಿಸಲಾಗಿದೆ. ಭಾರತೀಯ ಸಂವಿಧಾನ ಶಿಕ್ಷಣ ಹಕ್ಕು ಕಾಯ್ದೆ ಆರ್ ಟಿ ಇ ಮತ್ತು ಸಂಬಂಧಿತ ಕಾನೂನು ಚೌಕಟ್ಟಿನ ಆಧಾರದ ಮೇಲೆ ರಚಿತವಾಗಿದೆ. ಆರ್ ಟಿ ಇ ಎರಡ್ ಸಾವಿರದ ಒಂಬತ್ತರ ಮುಖ್ಯ ಮುಖ್ಯ ಅಂಶಗಳು: ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಶಿಕ್ಷಣ, ಖಾಸಗಿ ಶಾಲೆಗಳಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಸೀಟುಗಳನ್ನು ಆರ್ಥಿಕವಾಗಿ ದುರ್ಬಲ ಮತ್ತು ಸಾಮಾಜಿಕವಾಗಿ ಹಿಂದುಳಿದ ಮಕ್ಕಳಿಗೆ ಮೀಸಲಿಡಬೇಕು.
ಶಿಕ್ಷಕರ ತರಬೇತಿ ಮತ್ತು ಮೂಲಸೌಕರ್ಯದ ಗುಣಮಟ್ಟಕ್ಕೆ ಮಾನದಂಡ ಮಾನದಂಡಗಳು ಇಷ್ಟೆಲ್ಲ ಇದ್ದರೂ ಭಾರತದ ಬಡ ಜನರು ಶಿಕ್ಷಣದಲ್ಲಿ ದಿನ ಕಳೆದಂತೆ ಹಿಂದುಳಿಯುತ್ತಿದ್ದಾರೆ. ನೀವು ಖಾಸಗಿ ಶಾಲೆಯಲ್ಲಿ ಮಕ್ಕಳನ್ನು ಸೇರಿಸಿ ಓದಿಸಿದರೆ ಸರ್ಕಾರವನ್ನು ಪ್ರಶ್ನೆ ಮಾಡುವ ಹಕ್ಕು ಕಳೆದುಕೊಳ್ಳುತ್ತೀರಾ, ಜೊತೆಗೆ ನಿಮ್ಮ ಹಣವನ್ನು ಸಹ ಕಳೆದುಕೊಳ್ಳುತ್ತೀರಾ. ಸರ್ಕಾರದ ಶಾಲೆಗಳಲ್ಲಿ ದಾಖಲಾತಿಗಳು ಹೆಚ್ಚಾದರೆ ಸರ್ಕಾರವು ತಮ್ಮ ಬಜೆಟ್ಗಳಲ್ಲಿ ಅತಿ ಹೆಚ್ಚು ಶಿಕ್ಷಣಕ್ಕೆ ಹೂಡಿಕೆ ಮಾಡುವುದು ಅವರ ಆದ್ಯತೆ, ಜವಾಬ್ದಾರಿ. ಜೊತೆಗೆ ಶಿಕ್ಷಣ ವ್ಯವಸ್ಥೆಯು ಬದಲಾಗುತ್ತದೆ. ಖಾಸಗಿ ವ್ಯಾಪಾರ.